ನ್ಯಾಯಾಲಯದಲ್ಲಿರುವಂತಹ ದೂರುಗಳನ್ನ ಪರಿಗಣಿಸೋದಿಲ್ಲ. ಸರ್ಕಾರಿ ನೌಕರರ ಬೇಜವಾಬ್ದಾರಿ, ಅನಾವಶ್ಯಕತೆಗಳಿಗೆ ಅಲೆದಾಡಿಸುವಂಥದ್ದು, ಹಣ ಕೇಳುವಂಥದ್ದು, ಕುಂಟು ನೆಪಗಳನ್ನ ಹೇಳಿಕೊಂಡು ತಿರುಗಾಡಿಸುವಂತಹ ಅಧಿಕಾರಿಗಳು ಮತ್ತು ಸಿಬ್ಬಂದಿಯ ವಿರುದ್ಧ ದೂರು ನೀಡಿದ್ರೆ ಖಂಡಿತ ಕ್ರಮವನ್ನ ಕೈಗೊಳ್ಳಲಾಗುತ್ತೆ ಅಂತ ಹೇಳಿ ಜಿಲ್ಲಾ ಲೋಕಾಯುಕ್ತ SP Antony John ಅವರು ತಿಳಿಸಿದ್ದಾರೆ. ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಜಿಲ್ಲಾ ಲೋಕಾಯುಕ್ತರು ಹಮ್ಮಿಕೊಂಡಿದ್ದ ಸಾರ್ವಜನಿಕರ ಕುಂದುಕೊರತೆಗಳ ಸಭೆಯಲ್ಲಿ ಮಾತನಾಡಿದಂತಹ ಅವರು, ಸಾರ್ವಜನಿಕರಿಂದ ಬರುವಂತಹ ಅರ್ಜಿಗಳನ್ನ ಕಾಲಮಿತಿಯಲ್ಲಿ ಪರಿಹರಿಸಬೇಕು. ಒಂದು ವೇಳೆ ಕಾನೂನುಬದ್ಧವಾಗಿಲ್ಲದಿದ್ದರೆ ಅವರಿಗೆ ಸಮರ್ಪಕವಾಗಿ ಮಾಹಿತಿಗಳನ್ನ ಕೊಡಬೇಕು. ಹೆಚ್ಚಿನ ದಾಖಲೆಗಳು ಅವಶ್ಯಕವಾದರೆ ದೂರುದಾರರಿಗೆ ಒಮ್ಮೆಲೆ ವಿವರಿಸಿ ಹೇಳಬೇಕು. ಅವರು ಬಂದಾಗಲೆಲ್ಲ ಒಂದೊಂದು ದಾಖಲೆಗಳನ್ನ ಕೇಳುವಂಥದ್ದು, ಅನಗತ್ಯವಾಗಿ ತಿರುಗಾಡಿಸುವಂಥದ್ದು ಮಾಡಿದ್ರೆ, ಮಧ್ಯವರ್ತಿಗಳ ಮೂಲಕ ವ್ಯವಹಾರವನ್ನ ನಡೆಸಿದ್ರೆ ಖಂಡಿತವಾಗಿ ಅಧಿಕಾರಿಗಳ ವಿರುದ್ಧ ಲೋಕಾಯುಕ್ತ ಕಾಯ್ದೆಯಂತೆ ಕಠಿಣ ಕ್ರಮಗಳನ್ನ ಕೈಗೊಳ್ಳಲಾಗುತ್ತೆ ಅಂತ ಹೇಳಿ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ.
ನಿಮ್ಮಿಂದ ಅಹವಾಲುಗಳನ್ನ, ಅರ್ಜಿಗಳನ್ನ ಸ್ವೀಕಾರ ಮಾಡಿ ಸಮಸ್ಯೆ ಬಗೆಹರಿಸಲಿಕ್ಕಾದ್ರೆ ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು ಇಲ್ಲೇ ಇದ್ದಾರೆ, ಅವ್ರ ಜೊತೆಗೆ ಚರ್ಚೆ ಮಾಡಿ ಇಲ್ಲೇ ಅದನ್ನ ಪರಿಹರಿಸಬೇಕು ಅಂತ ಉದ್ದೇಶ ನಮ್ಮ ಸಾಹೇಬ್, ನಮ್ಮ ಗೌರವ ಲೋಕಾಯುಕ್ತರ ಉದ್ದೇಶ ಸರ್. ಸೊ ಎರಡನೇದಾಗಿ, ಒನ್ ಟೈಮ್ ಈ ಸ್ಥಳದಲ್ಲಿ ನಾವು ಅದನ್ನ ಬಗೆಹರಿಸಲಿಕ್ಕೆ ಆಗಲ್ಲ, ಅದಕ್ಕೆ ಒಂದು ನಿರ್ದಿಷ್ಟ ಕಾಲಾವಧಿ, ಆ ಸಮಸ್ಯೆಯ ಗ್ರಾವಿಟಿನ ಅರ್ಥ ಮಾಡಿಕೊಂಡು, ಗಂಭೀರತೆನ ಅರ್ಥ ಮಾಡಿಕೊಂಡು ಅದನ್ನು 8 ದಿನಕ್ಕೆ ಪರಿಹಾರ ಮಾಡಬಹುದು ಅಥವಾ 15 ದಿನಕ್ಕೆ ಪರಿಹಾರ ಮಾಡಬಹುದು. ಅದು ಈ ಹಿಂದೆ 3-4 ಸಾರಿ ಅರ್ಜಿ ಕೊಟ್ಟಿದ್ದಕ್ಕೆ ಅವರು ಸ್ಪಂದನೆ ನೀಡಿಲ್ಲ ಅಂದ್ರೆ ನಮ್ಮ ಲೋಕಾಯುಕ್ತದಲ್ಲಿ ಈಗಲೇ ಫಾರ್ಮ್ 1 and 2 ಅಂತ ಬರುತ್ತೆ, ಅರ್ಜಿ ನಮೂನೆ 1 ಮತ್ತು 2, ಅದನ್ನು ತಗೊಂಡು ಸಂಬಂಧಿಸಿದ ಅಧಿಕಾರಿಗಳ ಮೇಲೆ ಪ್ರಕರಣ ದಾಖಲು ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ನಾವು ಮಾಡ್ತೇವೆ. ಈ ಉದ್ದೇಶದಿಂದ ನಮ್ಮ ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಲೋಕಾಯುಕ್ತ ಠಾಣೆಗಳನ್ನ ಕರೆದಿದ್ದೀವಿ. ಅಲ್ಲಿ SP ಸಾಹೇಬರ ಕಚೇರಿ ಇರ್ತದೆ, ಅವ್ರ ಕೆಳಗಡೆ DYSP inspector staff ಎಲ್ಲ ಇರ್ತಾರೆ. ಆದ್ರೆ ಜನರು ಹೇಳ್ತಾರೆ ಬಹಳ ಸಮಸ್ಯೆಗಳಿದಾವೆ, ನಮ್ಮ ಕೆಲಸಗಳು ಆಗ್ತಾ ಇಲ್ಲ ಅಂತ ಹೇಳಿ. ಆದ್ರೆ ನಾವು ಅಪ್ರೋಚ್ ಮಾಡೋದು ತುಂಬಾ ಕಡಿಮೆ ಸಂಖ್ಯೆ. ಒಂದ್ ವೇಳೆ ನಮ್ಮನ್ನು ಯಾರು ಭೇಟಿ ಮಾಡ್ತಾರೆ ಅಂದ್ರೆ, ಯಾರು ಅಧಿಕಾರಿಗಳಿಗೆ ಒಂದು ಥ್ರೆಟ್ ಕೊಡಬೇಕು, ಭಯ ಇಡಿಸಬೇಕು ಅಂತವ್ರು ಜಾಸ್ತಿ ನಮ್ಮ ಹತ್ರ ಬರ್ತಾರೆ ವಿನ ಯಾರು ನಿಜವಾದ ತೊಂದರೆಗೊಳಗಾಗಿದ್ದಾರೆ, ಯಾರು ದುರ್ಬಲರಿದ್ದಾರೆ, ಯಾರು ಕಷ್ಟದಲ್ಲಿದ್ದಾರೆ, ಅವರು ನಮ್ಮನ್ನು ಅಪ್ರೋಚ್ ಮಾಡ್ತಾ ಇಲ್ಲ. ಅವರು ನಮ್ಮನ್ನು ಧೈರ್ಯವಾಗಿ ಭೇಟಿ ಆಗಬೇಕು ಅಂತ ಹೇಳಿ ಆ ಉದ್ದೇಶದಿಂದ ನಾವು ಈ ಸಭೆ ನಡೆಸ್ತಾ ಇದ್ದೀವಿ.